ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ BJP ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್, BJP ಹೈಕಮಾಂಡ್ ಮಹತ್ವದ ಆದೇಶವೊಂದನ್ನು ಹೊರಡಿಸಿದೆ. ಅಚ್ಚರಿಯ ಬೆಳವಣಿಗೆ ಆಗ್ತಾ ಇದೆ. ಈಗಾಗಲೇ ಯಾವ ಕುರ್ಚಿಗೆ ಕಂಟಕ, ಅಧ್ಯಕ್ಷರು ಬದಲಾಗ್ತಾರೋ ಪ್ರತಿಪಕ್ಷ ನಾಯಕರು ಬದಲಾಗ್ತಾರೋ, ಇಬ್ಬರೊಳಗೆ ಒಬ್ಬರು ಬದಲಾಗ್ತಾರೆ ಅನ್ನುವಂಥ ಸುದ್ದಿ ಜೋರಾಗಿ ಸದ್ದು ಮಾಡ್ತಿರೋ ಹೊತ್ತಲ್ಲಿ ಬರ್ತಿರುವಂಥ ನ್ಯೂಸ್ ಇದು. ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ಡೀಟೇಲ್ ಆಗಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗಾಗಲೇ ನಾವು ಎರಡು ಆಯಾಮದಲ್ಲೂ ರಿಪೋರ್ಟ್ ಮಾಡಿದ್ದೀವಿ. ಅಂದರೆ ಅಧ್ಯಕ್ಷ ಬದಲಾವಣೆಗೂ ಕೂಡ ಸಿಕ್ಕಾಪಟ್ಟೆ ಪ್ರಯತ್ನ ಆಗ್ತಿದೆ. ಸೋಮಣ್ಣವರು ಆ ಕುರ್ಚಿ ಏರೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಯಾಕಂದ್ರೆ ಸೋಮಣ್ಣವರು ಹೇಳ್ತಿರೋದು JDS ಜೊತೆ ನನಗೆ ಬಹಳ ಉತ್ತಮವಾದಂಥ ನಂಟಿದೆ, ಹಾಲು ಜೇನಿನಂತೆ ನಾವು ಮೈತ್ರಿ ಯಶಸ್ವಿಗೊಳಿಸೋದಕ್ಕೆ ಇದು ಅವಕಾಶ ಆಗತ್ತೆ, ಬೇರೆ ಯಾರಿದ್ರು ಈಗಿರೋರಿದ್ರೆ ಒಳಗೊಳಗೆ ಏಟ್ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಕನ್ವಿನ್ಸ್ ಮಾಡುವ ಪ್ರಯತ್ನ ಸೋಮಣ್ಣವರಿಂದ ಆಗ್ತಿದೆ. ಮೈತ್ರಿ ಗೆದ್ರೆ ಮಾತ್ರ ನಾವು ಗೆಲ್ಲೋದು, ಕರ್ನಾಟಕದ ಪರಿಸ್ಥಿತಿ ಹಾಗಿದೆ ಅನ್ನುವಂಥ ಸಂದೇಶ ಕೊಟ್ಟು ಅಧ್ಯಕ್ಷರಾಗುವಂಥ ಪ್ರಯತ್ನ ಸೋಮಣ್ಣವರಿಂದ ಆಗ್ತಿದೆ. ಸುಮಾರು ಜನ ಪೈಪೋಟಿಗೆ ಬಿದ್ದಿದ್ದಾರೆ. ಮತ್ತೊಂದು ಕಡೆ ಪ್ರತಿಪಕ್ಷ ನಾಯಕರಾಗಿ R Ashok ಉಳ್ಕೊಳ್ಳೋದಿಲ್ವಾ, ಸುನಿಲ್ ಕುಮಾರ್ ಅವ್ರಿಗೋ ಯಾರೋ ಹಿಂದುಳಿದ ವರ್ಗದ ನಾಯಕನಿಗೋ ಅವಕಾಶ ಸಿಗುತ್ತಾ ಅನ್ನುವ ಚರ್ಚೆಯೂ ನಡೀತಿದೆ. ಇದರ ನಡುವೆ ಹೈಕಮಾಂಡಿಂದ ಮಹತ್ವದ ಆದೇಶ ಮತ್ತು ನಿನ್ನೆನೆ ಅದರ ಬಗ್ಗೆ ಕಾರ್ಯಾಚರಣೆ ಶುರುವಾಗಿದೆ. ಒಡಕಿನ ಮನೆ ಆಗಿದೆಯಲ್ಲ BJP, ಬಹಳಷ್ಟು ಸಮಸ್ಯೆಗಳು ಓಪನ್ ಆಗಿ ಯತ್ನಾಳ್ ಅವರನ್ನು ಒಬ್ಬರನ್ನ ಉಚ್ಚಾಟಿಸಿದ್ದಾಯ್ತು. ಹಾಗಂತ ಪದೇ ಪದೇ ಎಲ್ಲರನ್ನೂ ಉಚ್ಚಾಟನೆ ಮಾಡೋಕ್ಕಾಗತ್ತಾ? ಅಥವಾ ಅವರ ಭಾವನೆಗಳಿಗೆ ಬೆಲೆನೇ ಕೊಡದೇ ಇದ್ರೆ ಪಕ್ಷ ಕಟ್ಟೋದು ಹೇಗೆ? ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗ್ಬೇಕಲ್ಲ ಅನ್ನೋ ಕಾರಣಕ್ಕೆ ಈಗ ಕೇಂದ್ರ ಸಚಿವ Prahlad Joshi ಅವರಿಗೆ ಬಿಗ್ ಟಾಸ್ಕ್ ಕೊಟ್ಟು ಕಳಿಸಿದೆ. ಮತ್ತು ಆ ಪ್ರಕ್ರಿಯೆ ಹೈಕಮಾಂಡ್ ನಿರ್ಧಾರ ಏನು ಅನ್ನೋದರ ಸ್ಪಷ್ಟ ಸುಳಿವ. Prahlad Joshi ಅವರು ಅಸಮಾಧಾನಿತರನ್ನ ಕೂರಿಸಿ ಮಾತಾಡಿಸಿದ್ದಾರೆ. ಯಾರ್ಯಾರನ್ನ? ಹಲವು ದಿನಗಳ ಬಳಿಕ ವಿಜಯೇಂದ್ರ ಮತ್ತು ಅರವಿಂದ್ ಲಿಂಬಾವಳಿಯವರು ಕೈಕುಲುಕಿದ್ದಾರೆ. ಲಿಂಬಾವಳಿಯವರು ಯತ್ನಾಳ್ ಜೊತೆಗೆ ಕಾಣಿಸ್ಕೊಂಡಿರುವಂತಹ ಘಟಾನುಘಟಿ ನಾಯಕರಲ್ಲಿ ಮೇನ್ ಇದ್ದವರು. ಅವರು ಯಾವ ರೀತಿ ಅಟ್ಯಾಕ್ ಮಾಡಿದ್ದಾರೆ, ವಾಚಾಮಗೋಚರವಾಗಿ ಯಡಿಯೂರಪ್ಪ ವಿಜಯೇಂದ್ರ ವಿರುದ್ಧ ಹಲವಾರು ವಿಚಾರಗಳನ್ನು ಹೊರಗಿಟ್ಟು ಆಕ್ರೋಶ ಪಡಿಸಿದ ಗುಂಪಲ್ಲಿ ಮುಂಚೂಣಿಯಲ್ಲಿದ್ದವರು ಲಿಂಬಾವಳಿಯವರು. ಈಗ ವಿಜಯೇಂದ್ರ ಜೊತೆಗೆ ಕೈ ಕುಲುಕಿರೋದು ಮಹತ್ವದ ಬೆಳವಣಿಗೆ. ಜೋಶಿ ಅವ್ರಿಗೂ ಮುನಿಸಿತ್ತು, ಆದ್ರೆ ಹೈಕಮಾಂಡ್ ಒಂದು ನಿರ್ಧಾರ ತಗೊಂಡಿದೆ ಅನ್ನೋದನ್ನ ಒಪ್ಪಿಕೊಂಡು ಮುನಿಸು ಶಮನ ಮಾಡೋದಿಕ್ಕೆ ಅವರನ್ನೇ ಅಖಾಡಕ್ಕೆ ಇಳಿಸಲಾಗಿದೆ. ಈಗ ಅವರೇ ರಾಜ್ಯ ರಾಜಕಾರಣದಲ್ಲಿ ಸಮನ್ವಯದ ರೀತಿಯಲ್ಲಿ ವರ್ತಿಸ್ತಿದ್ದಾರೆ. ಅಶ್ವಥ್ ನಾರಾಯಣ್ ಅವ್ರ ಮನೇಲಿ ಲಂಚ್ ಅರೇಂಜ್ ಮಾಡಿಸಿ, ಅಶ್ವಥ್ ನಾರಾಯಣ್ ಅವ್ರಿಗೂ ಬೇಜಾರಿತ್ತಲ್ವಾ, ಅವ್ರ ಮನೇಲಿ ಲಂಚು, ಲಿಂಬಾವಳಿ ಅವ್ರ ಕೈ ಕುಲುಕಿಸಿ ಎಲ್ಲರೂ ಕೂತ್ಕೊಂಡು ಅಲ್ಲೇ ಊಟ ಮಾಡಿ ತುಂಬಾ ಅಚ್ಚುಕಟ್ಟಾಗಿ ಪಕ್ಷ ಸಂಘಟನೆನ ಒಗ್ಗಟ್ಟಿನಲ್ಲಿ ಮಾಡ್ಕೊಂಡು ಹೋಗೋಣ ಅನ್ನುವಂಥ ಹೈಕಮಾಂಡ್ನ ಆದೇಶವನ್ನ ಎಲ್ರಿಗೂ ತಲುಪಿಸಿ ಸಮನ್ವಯತೆಯ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಸೊ ಇದು ಯಾವುದೇ ಭಿನ್ನಾಭಿಪ್ರಾಯ ಶಮನ ಸಭೆ ಏನಾಗಿರ್ಲಿಲ್ಲ ಅಂತ ವಿಜಯೇಂದ್ರ ಅವ್ರು ಹೊರಗಡೆ ಬಂದು ಹೇಳ್ತಾರೆ. ಬೇಗುದಿ ಶಮನದ ಸಭೆ ಏನಲ್ಲ, ಸೀನಿಯರ್ಸ್ ಜೊತೆ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ದೀವಿ ಅಷ್ಟೇ ಅಂತ ಹೇಳ್ತಾರೆ. ಸೊ ಯಾರ್ಯಾರು ಅಸಮಾಧಾನಿತರಿದ್ರು ಅವರನ್ನೇ ಕರೆಸಿ ಮಾತಾಡ್ಸಿರೋದಲ್ಲಿ. ಮತ್ತೊಂದು ಕಡೆ ನೋಡಿ, ರಾಜ್ಯ BJP ಗೊಂದಲಕ್ಕೆ ಸಂಬಂಧಪಟ್ಟಂತೆ GM Siddeshwar ಅವರು, ಇವರು ಕೂಡ ಪ್ರಮುಖರಲ್ವಾ, ಮುನಿಸಿಕೊಂಡಿದ್ದವ್ರ ತಂಡದಲ್ಲಿ, ಅವರನ್ನ ಕೈ ಕುಲುಕಿಸೋದು ಅಸಾಧ್ಯ ಅಂತ ಅನಿಸ್ತಿದೆ ವಿಜಯೇಂದ್ರ ಜೊತೆ. ಯಾಕಂದ್ರೆ ಅವರು ಸಿಕ್ಕಾಪಟ್ಟೆ ಸಿಡಿದಿದ್ದಾರೆ. ದಾವಣಗೆರೆಯಲ್ಲಿ ಇನ್ನೂ ಕಿಡಿ ಜಾಸ್ತಿ ಹೊತ್ತುಕೊಂಡಿದೆ. ಅಲ್ಲಿ 2-3 ನಾಯಕರುಗಳು ಯಾವ ರೀತಿ ಸಿಡಿದಿದ್ದಾರೆ ಅನ್ನೋದು ಗೊತ್ತು. ಸಿದ್ದೇಶ್ವರ್ ಅವರು ಹೇಳ್ತಿರೋದೇನು, ಇನ್ನು BJP ಸರಿ ಹೋಗೋದು ನಾನು ಸತ್ತ ಮೇಲೆ ಅನ್ಸತ್ತೆ ಅನ್ನುವಂಥ ಅಸಮಾಧಾನ ಹೊರಹಾಕಿದ್ದಾರೆ. ಅದರ ಅರ್ಥ ಅವ್ರ ಪ್ರಕಾರ ಸರಿ ಹೋಗ್ಬೇಕು ಅಂದ್ರೆ ವಿಜಯೇಂದ್ರ ಇಳಿಬೇಕು. ವಿಜಯೇಂದ್ರ ಮುಂದುವರಿಸೋದು ಕ್ಲಿಯರ್ ಅಂತ ಗೊತ್ತಾದ್ಮೇಲೆ ಈ ಮಾತಾಡಿದ್ರ ಸಿದ್ದೇಶ್ವರ್ ಅವರು, ಇನ್ನು ನಾನು ಸತ್ತ ಮೇಲೆ ಬಿಡಿ BJP ಸರಿ ಹೋಗೋದು ಅಂತ ಅವ್ರು ಹೇಳ್ತಿರೋದು. ಲೋಕಸಭೆಯಲ್ಲಿ ಕಾಂಗ್ರೆಸ್ ಜೊತೆಗೆ ಅಡ್ಜಸ್ಟ್ಮೆಂಟ್ ಆಗಿತ್ತು, ರೇಣುಕಾಚಾರ್ಯ ಅವರು ಇವರು ಎಲ್ಲ ಕೈ ಜೋಡಿಸಿ ಕಾಂಗ್ರೆಸ್ ಗೆಲುವಿಗೆ ಅನುಕೂಲ ಮಾಡಿಕೊಟ್ಟಿದ್ದೇ ವಿಜಯೇಂದ್ರ ಕ್ಯಾಂಪ್ ಅನ್ನುವಂಥ ವಾಗ್ಬಾಣವನ್ನು ಬಿಟ್ಟಿದ್ದಾರೆ. ಹೈಕಮಾಂಡ್ ಮುಂದೆ ರಿಪೋರ್ಟ್ ಇಟ್ಟರೆ ಗೊತ್ತಾಗತ್ತೆ ಏನು ಹೇಳ್ತಾರೆ ಆಗ ಅನ್ನೋ ರೀತಿಯಲ್ಲಿ ಅಸಮಾಧಾನ ಹೊರಹಾಕಿದ್ದಾರೆ. ಬಟ್ ನಾನು ಸತ್ ಮೇಲೆ ಬಿಡಿ ಇದು ಸರಿ ಹೋಗೋದು ಅನ್ನುವಂಥ ಆಕ್ರೋಶದ ಮಾತು ಆಡಿದ್ದಾರೆ. ಅದರ ಅರ್ಥ ವಿಜಯೇಂದ್ರ ಕುರ್ಚಿ ಭದ್ರ ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ.
ಈಗ ದಾವಣಗೆರೆಯಲ್ಲೂ ಗೊಂದಲ ಇದೆ.
ದಾವಣಗೆರೆ ಜಿಲ್ಲಾ BJPಯಲ್ಲಿ ಗೊಂದಲ ಈ ಥರದ್ದು.
ಇನ್ನೂ 3 ವರ್ಷ ಇದೆ ಚುನಾವಣೆ. ಚುನಾವಣೆ ಬಂದಾಗ ನೀವು ಬರ್ರಿ, 6 ತಿಂಗಳು ಮುಂಚೆ ಏನೇನಾಗುತ್ತೆ ಅದನ್ನು ಕಾದು ನೋಡ್ರಿ.
ಸರ್, ಇತ್ತೀಚೆಗೆ ಅಂದರೆ ಲೋಕಸಭೆ ಚುನಾವಣೆ ನಡೆದ 2 ವರ್ಷದ ಬಳಿಕ ಅಲ್ಲ, ಅದರ ಬಳಿಕ ಈಗ ಚರ್ಚೆ ಆಗ್ತಾ ಇದೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ.
ಮುಗಿದೋತು, ಅದಕ್ಕೆಲ್ಲ ಮಾತಾಡ್ತಾರಲ್ಲ.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಅವರು ಆರೋಪ ಮಾಡಿದ್ರು. ಇವರು ಶಿವಗಂಗಾ ಬಸವರಾಜ್ ಅವರು ಆರೋಪ ಮಾಡಿದ್ರು, ರೇಣುಕಾಚಾರ್ಯ ಅವರು ಯಾರ ಹತ್ರ ದುಡ್ಡು ತಗೊಂಡಿದ್ದಾರೆ,
ಶಿವಗಂಗಾ ನಿನ್ನೆ ತಾನೇ ಮಾತಾಡಿದ್ರು ಸರ್, 5 ಕೋಟಿ
ನೋಡಿದೆ ಇವತ್ತು ಪೇಪರ್ನಾಗೆಲ್ಲ ನೋಡಿದೆ ನಾನು.
ರೇಣುಕಾಚಾರ್ಯ ಅವರು ಯಾರ ಹತ್ರ ದುಡ್ಡು ತಗೊಂಡಿದ್ದಾರೆ ಅಂತೇಳಿ.
ಅದು ಎಲ್ಲ ನೀವು ವರದಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಕಳಿಸ್ಕೊಡ್ರಿ. ಏನದು ಬಂದಿದೆಯಲ್ಲ ಅದು ರಾಜ್ಯಾಧ್ಯಕ್ಷ ಕಳಿಸ್ಕೊಡ್ರಿ, ಅದೇ ಕ್ರಮ ಅಂತ ತಗೊಳ್ಳೋರು.
ಅವ್ರು ರೇಣುಕಾಚಾರ್ಯ ಅವ್ರು ಹೇಳ್ತಾರೆ, ನಮ್ಮ ಟೀಮ್ನವರೇ ಶಿವಗಂಗಾದವ್ರಿಗೆ ಫೋನ್ ಮಾಡಿ ನೀ ಹಿಂಗೆ ಮಾತಾಡಪ್ಪ ಅಂತ
ಹೇಳಿಸಿದ್ದಾರೆ.
ಇಲ್ಲಪ್ಪ, ನಾನು ಶಿವಗಂಗಾ ಬಸವರಾಜ್ಗೂ ನನಗೂ ಸಂಬಂಧವೇ ಇಲ್ಲ.
ಹೇಳಿಸಿದ್ದಾರೆ ಅಂತ.
ಅವನೆಂದು ಯಾವುದೋ ಒಂದು ಸರಿ 2 ವರ್ಷದಾಗ ಒಂದು ಸರಿ ಮಾತ್ರ ಅವ್ನು ಭೇಟಿಯಾಗಿದ್ದೆ ಯಾವುದೋ ಒಂದು ಚನ್ನಗಿರಿ ಒಳಗೆ. ಅದು ಬಿಟ್ಟರೆ ಮದುವೆಗೆ ಫೋನ್ ಮಾಡಿ ಕರೆದಿದ್ದೆ, ಅಷ್ಟು ಬಿಟ್ಟರೆ ನನಗೂ ಅವನಿಗೂ ಸಂಬಂಧ ಇಲ್ಲ. ನಾನು ಶಿವಗಂಗಾ ಬಸವರಾಜ್ ಎಂದೂ ಮಾತಾಡಲಿ, ಎಂದೂ ಹೋಗಿಲ್ಲ ನಾನು.
ಸರ್.
ಯಾವ ಬಣ ರೀ? ನಾವೇ ಒರಿಜಿನಲ್ BJP. ಇಲ್ಲೇ ಬಣ ಬಣ ಅಂತೀರಿ, ಬಡ್ಕೊಂತೀರ. ನಾವು ಒರಿಜಿನಲ್ BJP. ನಾನೇನು KGB ಕಟ್ಟಿಲ್ಲ, ನಾನೇನು ಬ್ರಿಗೇಡ್ ಕಟ್ಟಿಲ್ಲ.
ಅಕಸ್ಮಾತ್ ವಿಜಯೇಂದ್ರ ಬದಲಾವಣೆ ಮಾಡೋದೇ ಆಗಿದ್ರೆ Prahlad Joshi ಅವರು ಲಿಂಬಾವಳಿ ಅವ್ರನ್ನ ಕೂರಿಸ್ಕೊಂಡು, ಅಶ್ವತ್ಥನಾರಾಯಣ ಅವ್ರನ್ನ ಕೂರಿಸ್ಕೊಂಡು ಸೀನಿಯರ್ಸ್ ಜೊತೆಗೆ ಮೀಟಿಂಗ್ ಮಾಡಿಸುವ ಅವಶ್ಯಕತೆ ಇರಲಿಲ್ಲ. ಬದಲಾವಣೆ ಮಾಡೋರ್ನ ಕೆಳಗಿಳಿಸೋರ್ನ ಕರ್ಕೊಂಡು ಬಂದು ಸಂಧಾನಕ್ಕೆ ಯಾಕೆ ಕೂರಿಸ್ತಾರೆ? ಅವರನ್ನು ಕೆಳಗಿಳಿಸಿದ್ರೆ ಅವರು ಅವ್ರ ದಾರಿಯನ್ನು ನೋಡ್ಕೊಂಡು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸಂಧಾನಕ್ಕೆ ಹೈಕಮಾಂಡ್ ಕೂರಿಸಿದೆ ಅಂದ್ರೆ, ಸೀನಿಯರ್ಸ್ ಮನವೊಲಿಸಿ ಕೈ ಕುಲುಕಿಸೋ ತನಕ ಆಗಿದೆ ಅಂದ್ರೆ ಅರ್ಥ ವಿಜಯೇಂದ್ರ ಕುರ್ಚಿ ಭದ್ರ. ಹಾಗಾದ್ರೆ ಎರಡರೊಳಗೆ ಒಂದು ಕುರ್ಚಿ ಶೇಕ್ ಅನ್ನೋದೇ ನಿಜ ಆಗ್ಬಿಟ್ರೆ ಅಶೋಕ್ ಅವ್ರಿಗೆ ಈಗ ತೂಗುಗತ್ತಿ. R Ashok ಅವರ ಬದಲಾವಣೆ ಆಗೇ ಆಗತ್ತಾ? ಲಿಂಗಾಯತ ಮತ್ತು ಹಿಂದುಳಿದ ವರ್ಗಗಳ ನಾಯಕನ ಕಾಂಬಿನೇಷನ್ನಲ್ಲಿ ಪಕ್ಷವನ್ನು ಮುನ್ನಡೆಸುವಂಥ ಆಲೋಚನೆ ಇರಬಹುದು. ಯಾಕಂದರೆ ಈಗಾಗಲೇ ರಿಪೋರ್ಟ್ ಮಾಡಿದ್ವಿ ನಾವು, ಸಿದ್ದರಾಮಯ್ಯನವರು ಇಲ್ಲದ ಕಾಂಗ್ರೆಸ್ಸು ಮುಂದಿನ ಎಲೆಕ್ಷನ್ನಲ್ಲಿ ಚುನಾವಣಾ ಪ್ರಚಾರಕ್ಕೆ ಇಳಿಯುತ್ತೆ. ಸಿದ್ದರಾಮಯ್ಯನವರು ಇದ್ದಾಗಲೇ ಬೇರೆ ಲೆಕ್ಕ, ಅವರಿಲ್ಲದಾಗ ಆ ಸಮುದಾಯದ ವೋಟ್ಸು ಡಿವೈಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಿಂದುಳಿದ ವರ್ಗಗಳ ಮತವನ್ನು ಹಿಡಿದಿಟ್ಕೊಳ್ಳೋದಕ್ಕೆ ಬೇಕಾದ ತಯಾರಿಯನ್ನು ಈಗಲಿಂದ ಮಾಡಬೇಕು. ಒಕ್ಕಲಿಗ ನಾಯಕನಾಗಿ ಹೆಂಗೂ ಕುಮಾರಸ್ವಾಮಿ ಅವರೇ ಇದ್ದಾರೆ. ಈಗ ಅಶೋಕ್ ಅವರು ಆ ನಿಟ್ಟಿನಲ್ಲಿ ಹಳೆ ಮೈಸೂರು ಭಾಗದಲ್ಲಿ ದೊಡ್ಡ ಮ್ಯಾಜಿಕ್ ಏನೂ ಮಾಡೋದು ಕಷ್ಟ, ಬೆಂಗಳೂರು ವ್ಯಾಪ್ತಿಯಲ್ಲಿ ಅಷ್ಟೇ ಅವರ ಪ್ರಭಾವ. ಹಾಗಾಗಿ ಕುಮಾರಸ್ವಾಮಿ ಅವರು ಆ ಒಕ್ಕಲಿಗ ಬೆಲ್ಟ್ ನೋಡ್ಕೊಳ್ತಾರೆ. ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಸುನಿಲ್ ಕುಮಾರ್ ಅವರಿರಲಿ, ವಿಜಯೇಂದ್ರ ಅವರು ಹೇಗೂ ಲಿಂಗಾಯತ ಕಮ್ಯುನಿಟಿ ಡ್ರೈವ್ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಕಾಂಬೋ ವರ್ಕೌಟ್ ಮಾಡೋ ಥರ ಕಾಣಿಸ್ತಾ ಇದೆ. ಹೈಕಮಾಂಡು ಇಬ್ಬರಲ್ಲಿ ಒಬ್ಬರನ್ನ ಚೇಂಜ್ ಮಾಡಿದ್ರೆ ಕೊನೆ ಪಕ್ಷ ಬಿಸಿ ಮುಟ್ಟಿಸ್ದಂಗೆ ಆಗುತ್ತೆ. ಈಗ ಅಶೋಕ್ ಅವ್ರನ್ನ ಬದಲಿಸಿದವರು ನಾಳೆ ಹೆಚ್ಚು ಕಡಿಮೆ ಆದರೆ ವಿಜಯೇಂದ್ರ ಕುರ್ಚಿಗೂ ಕೂಡ ಕೈ ಹಾಕಬಹುದು ಹೈಕಮಾಂಡ್ ಅನ್ನುವಂಥ ಒಂದು ಆತಂಕ ಇರಬೇಕು. ಆ ಭಯದಲ್ಲಿ ಹೊಂದಾಣಿಕೆಯಲ್ಲಿ ಮುನ್ನುಗ್ಗಬೇಕು. ಸೊ ಈಗ ಅವಕಾಶ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ನಮ್ಗೆ ಯಾವುದು ಅಸಾಧ್ಯವಲ್ಲ ಅನ್ನೋದನ್ನು ನೆನಪಿಸಿ ಎಚ್ಚರಿಸಿ ಒಂದು ವಿಕೆಟ್ ತೆಗೆದ್ರೆ ಎಲ್ಲರೂ ಕೂಡ ಟೈಟ್ ಆಗ್ತಾರೆ ಅನ್ನೋ ಆಲೋಚನೆಯು ಇರಬಹುದು. ಹೈಕಮಾಂಡ್ ಮಟ್ಟದಲ್ಲೇ ಪ್ರಯತ್ನ ಜೋರಾಗಿದೆ. R Ashok ಅವ್ರದ್ದು ಡೆಲ್ಲಿಲಿ ಮೀಟಿಂಗ್ ಮಾಡಿದ್ದು, ಕುಮಾರಸ್ವಾಮಿ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದು, ಹಲವಾರು ನಾಯಕರನ್ನೆಲ್ಲ ಭೇಟಿ ಮಾಡಿ ಬಂದಿದ್ದಾರೆ. ವಿಜಯೇಂದ್ರ ಅವರಲ್ಲಿ ಹೋದ್ರು, ಅದೇ ದಿನ ವಾಪಸ್ ಬಂದರು. ಬಟ್ ಅಶೋಕ್ ಅವರು ಉಳ್ಕೊಂಡು ಮೀಟಿಂಗ್ಗಳನ್ನು ನಡೆಸಿದ್ರು. ಸೊ ಅಶೋಕ್ ಅವ್ರಿಗೆ ಟೆನ್ಷನ್ ಜಾಸ್ತಿ ಇರೋ ರೀತಿ ಕಾಣಿಸ್ತಾ ಇದೆ. ಸದ್ಯದ ಬೆಳವಣಿಗೆಗಳು ವಿಜಯೇಂದ್ರ ದಾರಿ ಕ್ಲಿಯರ್ ಅನ್ನೋ ಸುಳಿವು ಕೊಡ್ತಾ ಇದ್ದು, ಇದೇ ವಾರದಲ್ಲಿ ಅಧ್ಯಕ್ಷರ ಆಯ್ಕೆ ಆಗತ್ತೆ ಅನ್ನೋದನ್ನು ವಿಜಯೇಂದ್ರ ಕೂಡ ಹೇಳಿದ್ರು. ಉಳಿದಿರುವಂತಹ 8-9 ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಘೋಷಣೆ ಆಗತ್ತೆ, ಅದಾದ್ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಆಗಬೇಕು ಅಂತ, ಕರ್ನಾಟಕನೂ ಒಳಗೊಂಡಂತೆ ಆ ಘೋಷಣೆ ಆಗಬೇಕು. ಸೊ ಸ್ಯಾಟರ್ಡೆ ಒಂದು ಕ್ಲಾರಿಟಿ ಸಿಗತ್ತೆ ಅನ್ನೋ ರೀತಿಯಲ್ಲಿತ್ತು. ಅದೇ ಹೊತ್ತಲ್ಲಿ Prahlad Joshi ಅವರು ಮೀಟಿಂಗ್ ಎಲ್ಲ ಮಾಡ್ತಿರೋದು ನೋಡ್ತಿದ್ರೆ ವಿಜಯೇಂದ್ರ ದಾರಿ ಕ್ಲಿಯರ್ ಮಾಡಿ ಅಶೋಕ್ ಅವ್ರಿಗೆ ಶಾಕ್ ಕೊಡ್ತಾ ಹೈಕಮಾಂಡ್. ಹಾಗಾದ್ರೆ ಕಾದ್ ನೋಡ್ಬೇಕು. ಸೋಮಣ್ಣ ಅವರ ಪ್ರಯತ್ನ ಫಲ ಕೊಟ್ರೆ ವಿಜಯೇಂದ್ರ ಅವ್ರಿಗೆ ಆಘಾತ ಫಿಕ್ಸು. ಮತ್ತೊಂದು ಕಡೆ ಅಶೋಕ್ ಅವರನ್ನ ವಿಚಾರದಲ್ಲಿ ಹೈಕಮಾಂಡ್ ನಿರ್ಧಾರ ಏನು ಎಲ್ಲದಕ್ಕೂ ಕೂಡ ಉತ್ತರ ಸಿಗೋ ಸಮಯ ಕಡೆಗೂ ಬಂದಾಗಿದೆ. 3 ವರ್ಷ ಇರೋವಾಗ ಅಧ್ಯಕ್ಷರ ಮರು ಆಯ್ಕೆ ಮಾಡಿ ಈಗ ವಿಜಯೇಂದ್ರ ಅವ್ರನ್ನೇ ಕೂರಿಸ್ಬಿಟ್ರೆ ಮರು ಆಯ್ಕೆ ಮೂಲಕ ಅವರ ನಾಯಕತ್ವದಲ್ಲೇ ಎಲೆಕ್ಷನ್ ಆಗುತ್ತೆ. ಆ ಮೂಲಕ ಅವರ CM ಕುರ್ಚಿ ಕನಸೇನಾದರೂ ಇದ್ರೆ ಅದು ಜೀವಂತವಾಗಿ 3 ವರ್ಷ ಅಂತೂ ಇರುತ್ತೆ. ಆದರೆ BJPಲಿ ಯಾವಾಗ ಏನು ಬೇಕಾದ್ರೂ ನಿರ್ಧಾರ ತಗೊಳ್ತಾರೆ, ಯಾರ ಅಧ್ಯಕ್ಷತೆಯಲ್ಲಿ ಚುನಾವಣೆಗೆ ಹೋಗಿದ್ದಾರೆ ಅನ್ನೋದು ಮ್ಯಾಟರೇ ಆಗಲ್ಲ. ಡೆಲ್ಲಿನೇ ಎಕ್ಸಾಂಪಲ್ ಇದೆ, ಯಾರನ್ನು ಬೇಕಾದರೂ CM ಮಾಡಬಹುದು ಅನ್ನೋ ಆಪ್ಷನ್ ಅಂತೂ ಇರುತ್ತೆ. ಬಟ್ ಕರ್ನಾಟಕ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಕನಸು ಕಾಣಬಹುದು. ನನ್ನ ಅಧ್ಯಕ್ಷತೆ ಆಗಿರೋದ್ರಿಂದ ನನಗೆ ದಾರಿ ಓಪನ್ ಇದೆ, ಪಕ್ಷ ಗೆದ್ರೆ CM ಆಗೋದಕ್ಕೆ ಅಂತ. ಬಟ್ ಮೈತ್ರಿಯಲ್ಲಿ ಹೋದರೂ ಆ ಆಪ್ಷನ್ನು ಉಳಿದುಕೊಂಡೇ ಬಿಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಕುಮಾರಸ್ವಾಮಿ ಅವರು ಪೈಪೋಟಿಯಲ್ಲಿರ್ತಾರೆ. ಒಟ್ಟಿನಲ್ಲಿ ಅಧ್ಯಕ್ಷ ಕುರ್ಚಿಯನ್ನಂತೂ ಗಟ್ಟಿ ಮಾಡಿಕೊಳ್ಳುವಲ್ಲಿ ವಿಜಯೇಂದ್ರ ಅವರು ಯಶಸ್ವಿಯಾದಂತೆ ಕಾಣಿಸ್ತಿದೆ ಈಗಿನ ಮಹತ್ವದ ಬೆಳವಣಿಗೆ ನೋಡ್ತಾ ಇದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.